One man army Nayak Jadunath Singh. ಒಂದು ದೇಶದ ನಿಜವಾದ ಹೀರೋ ಅಂದರೆ ಅದು ಸೈನಿಕ. ತನ್ನ ಸ್ವಂತದ ಬಗ್ಗೆ ಕಾಳಜಿ ವಹಿಸದೆ ದೇಶ ರಕ್ಷಣೆಯೊಂದನ್ನೇ ಯೋಚಿಸಿ ಮಾತೃಭೂಮಿಗಾಗಿ ತನ್ನ ಪ್ರಾಣವನ್ನೇ ಮುಡುಪಾಗಿಟ್ಟವನೇ ರಿಯಲ್ ಹೀರೋ. ನಮ್ಮ ಭಾರತದ ಭದ್ರತೆ ನಮ್ಮ ಸೈನಿಕರ ಮೇಲೆ ಅವಲಂಬಿತವಾಗಿದೆ. ಅದಕ್ಕಾಗಿಯೇ ನಾವು ನಮ್ಮ ಸೈನಿಕರ ಬಗ್ಗೆ ಹೆಮ್ಮೆ ಪಡಬೇಕು. ಅವರಿಂದಲೇ ನಾವು ಸುರಕ್ಷಿತವಾಗಿದ್ದೇವೆ. ಇಂಡೋ ಪಾಕಿಸ್ತಾನ ಯುದ್ಧದ ಸಮಯದಲ್ಲಿ ತೋರಿದ ನಾಯಕ್ ಜಾದುನಾಥ್ ಸಿಂಗ್ ಅವರ ಅಪ್ರತಿಮ ಹೋರಾಟಗಳ ಕಂಡ ಕೇಂದ್ರ ಸರ್ಕಾರ ನಾಯಕ ಜಾದುನಾಥ್ ಸಿಂಗ್ ಅವರಿಗೆ ರಾಷ್ಟ್ರದ ಅತ್ಯುನ್ನತ ಮಿಲಿಟರಿ ಗೌರವವಾದ ಪರಮವೀರ ಚಕ್ರ ನೀಡಿ ಗೌರವಿಸಿತು. ನಾಯಕ್ ಅವರ ಕೆಚ್ಚದೆಯ ಹೋರಾಟ ಕೆದಕಿ ನೋಡುತ್ತಾ ಹೋದಂತೆ ಮೈ ರೋಮಾಂಚನಗೊಳ್ಳುವುದಂತೂ ಸತ್ಯ. ನಾಯಕ್ ಜಾದುನಾಥ್ ಸಿಂಗ್ 1916ರ ನವೆಂಬರ್ 21ರಂದು ಉತ್ತರ ಪ್ರದೇಶದ ಶಹಜಹಾನ್ಪುರದ ಖಜುರಿ ಗ್ರಾಮದಲ್ಲಿ ರಾಥೋಡ್ ರಜಪೂತ್ ಕುಟುಂಬದಲ್ಲಿ ಜನಿಸಿದರು. ಅವರು ರೈತರಾಗಿದ್ದ ಬೀರ್ಬಲ್ ಸಿಂಗ್ ರಾಥೋಡ್ ಮತ್ತು ಜಮುನಾ ಕನ್ವರ್ ದಂಪತಿಗಳ ಮಗ. ಆರು ಸಹೋದರರು ಮತ್ತು ಒಬ್ಬ ಸಹೋದರಿಯನ್ನು ಹೊಂದಿರುವ ಎಂಟು ಮಕ್ಕಳಲ್ಲಿ ಮೂರನೆಯವರಾಗಿದ್ದರು. ಸಿಂಗ್ ತಮ್ಮ ಹಳ್ಳಿಯ ಸ್ಥಳೀಯ ಶಾಲೆಯಲ್ಲಿ ನಾಲ್ಕನೇ ವರ್ಷದವರೆಗೆ ಅಧ್ಯಯನ ಮಾಡಿದರೂ, ಅವರ ಕುಟುಂಬದ ಆರ್ಥಿಕ ಪರಿಸ್ಥಿತಿಯಿಂದಾಗಿ ಅವರು ತಮ್ಮ ಶಿಕ್ಷಣವನ್ನು ಮುಂದುವರಿಸಲು ಸಾಧ್ಯವಾಗಲಿಲ್ಲ. ಅವರು ತಮ್ಮ ಬಾಲ್ಯದ ಬಹುಪಾಲು ಸಮಯವನ್ನು ತಮ್ಮ ಕುಟುಂಬಕ್ಕೆ ಕೃಷಿ ಕೆಲಸದಲ್ಲಿ ಸಹಾಯ ಮಾಡುವುದರಲ್ಲಿ ಕಳೆದರು. ಮನರಂಜನೆಗಾಗಿ ಅವರು ಕುಸ್ತಿ ಆಡುತ್ತಿದ್ದರು ಮತ್ತು ಅಂತಿಮವಾಗಿ ತಮ್ಮ ಹಳ್ಳಿಯ ಕುಸ್ತಿ ಚಾಂಪಿಯನ್ ಕೂಡ ಆದರು. ಅವರನ್ನು ಸ್ಥಳೀಯವಾಗಿ ಹನುಮಾನ್ ಭಗತ್ ಬಾಲ್ ಬ್ರಹ್ಮಚಾರಿ ಎಂದು ಅಡ್ಡ ಹೆಸರಿನಿಂದ ಕರೆಯಲಾಗುತ್ತಿತ್ತು. ಇದರಿಂದಾಗಿ ಜೀವನ ಪರ್ಯಂತ ಸಿಂಗ್ ಎಂದಿಗೂ ಮದುವೆಯಾಗಲಿಲ್ಲ. 1947ರ ಅಕ್ಟೋಬರ್ನಲ್ಲಿ ಜಮ್ಮು ಮತ್ತು ಕಾಶ್ಮೀರದೊಳಗೆ ನಡೆದ ಪಾಕಿಸ್ತಾನಿ ದಾಳಿಕೋರರ ದಾಳಿಯ ನಂತರ ಭಾರತೀಯ ಸಚಿವ ಸಂಪುಟದ ರಕ್ಷಣಾ ಸಮಿತಿಯು ಸೇನಾ ಪ್ರಧಾನ ಕಚೇರಿಗೆ ಮಿಲಿಟರಿ ಪ್ರತಿಕ್ರಿಯೆಯನ್ನು ಕೈಗೊಳ್ಳುವಂತೆ ನಿರ್ದೇಶಿಸಿತು. ನಿರ್ದೇಶನದಂತೆ ದಾಳಿಕೋರರನ್ನು ಓಡಿಸಲು ಸೇನೆಯು ಹಲವಾರು ಕಾರ್ಯಾಚರಣೆಗಳನ್ನು ಯೋಜಿಸಿತು. ಅಂತಹ ಒಂದು ಕಾರ್ಯಾಚರಣೆಯಲ್ಲಿ ರಜಪೂತ್ ರೆಜಿಮೆಂಟ್ ಅನ್ನು ಹೊಂದಿದ್ದ 50ನೇ ಪ್ಯಾರಾ ಬ್ರಿಗೇಡ್ಗೆ ನವೆಂಬರ್ ಮಧ್ಯದಲ್ಲಿ ನೌಶಹ್ರಾವನ್ನು ಸುರಕ್ಷಿತಗೊಳಿಸಲು ಮತ್ತು ಝಂಗರ್ನಲ್ಲಿ ನೆಲೆಯನ್ನು ಸ್ಥಾಪಿಸಲು ಆದೇಶಿಸಲಾಯಿತು. ಆದರೆ ಕೆಟ್ಟ ಹವಾಮಾನವು ಈ ಕ್ರಮವನ್ನು ತಡೆಯಿತು ಮತ್ತು ಡಿಸೆಂಬರ್ 24ರಂದು ನೌಶಹ್ರಾ ವಲಯದಲ್ಲಿ ಕಾರ್ಯತಂತ್ರದ ಅನುಕೂಲಕರ ಸ್ಥಳವಾಗಿದ್ದ ಝಂಗರ್ ಅನ್ನು ಪಾಕಿಸ್ತಾನಿಗಳು ವಶಪಡಿಸಿಕೊಂಡರು. ಇದು ಅವರಿಗೆ ಮೀರ್ಪೂರ್ ಮತ್ತು ಪೂಂಚ್ ನಡುವಿನ ಸಂವಹನ ಮಾರ್ಗಗಳ ಮೇಲೆ ನಿಯಂತ್ರಣವನ್ನು ನೀಡಿತು ಮತ್ತು ನೌಶಹ್ರಾ ಮೇಲೆ ದಾಳಿ ಮಾಡಲು ಆರಂಭಿಕ ಹಂತವನ್ನು ಒದಗಿಸಿತು. ನಂತರದ ದಿನಗಳಲ್ಲಿ ಪಾಕಿಸ್ತಾನಿ ಪಡೆಗಳ ಮತ್ತಷ್ಟು ಮುನ್ನಡೆಯನ್ನು ತಡೆಯಲು ಭಾರತೀಯ ಸೇನೆಯು ನೌಶಹ್ರಾದ ವಾಯುವ್ಯದಲ್ಲಿ ಹಲವಾರು ಕಾರ್ಯಾಚರಣೆಗಳನ್ನು ಕೈಗೊಂಡಿತು.
50ನೇ ಪ್ಯಾರಾ ಬ್ರಿಗೇಡ್ನ ಕಮಾಂಡಿಂಗ್ ಆಫೀಸರ್ ಆಗಿದ್ದ ಬ್ರಿಗೇಡಿಯರ್ ಮೊಹಮ್ಮದ್ ಉಸ್ಮಾನ್ ನಿರೀಕ್ಷಿತ ದಾಳಿಯನ್ನು ಎದುರಿಸಲು ಅಗತ್ಯ ವ್ಯವಸ್ಥೆಗಳನ್ನು ಮಾಡಿದ್ದರು. ಶತ್ರುಗಳ ಸಮೀಪಿಸುವಿಕೆಗಳಲ್ಲಿ ಸೈನಿಕರನ್ನು ಸಣ್ಣ ಗುಂಪುಗಳಲ್ಲಿ ನಿಯೋಜಿಸಲಾಗಿತ್ತು. ಸಿಂಗ್ 1941ರ ನವೆಂಬರ್ 21ರಂದು ಫತೇಘರ್ ರೆಜಿಮೆಂಟಲ್ ಸೆಂಟರ್ನಲ್ಲಿ ಬ್ರಿಟಿಷ್ ಭಾರತೀಯ ಸೇನೆಯ 7ನೇ ರಜಪೂತ್ ರೆಜಿಮೆಂಟ್ಗೆ ಸೇರ್ಪಡೆಗೊಂಡರು. ತರಬೇತಿಯನ್ನು ಪೂರ್ಣಗೊಳಿಸಿದ ನಂತರ ಸಿಂಗ್ ಅವರನ್ನು ರೆಜಿಮೆಂಟ್ 1ನೇ ಬೆಟಾಲಿಯನ್ಗೆ ನಿಯೋಜಿಸಲಾಯಿತು. 1942ರ ಕೊನೆಯಲ್ಲಿ ಬರ್ಮಾ ಕಾರ್ಯಾಚರಣೆಯ ಸಮಯದಲ್ಲಿ ಬೆಟಾಲಿಯನ್ ಅನ್ನು ಅರಾಕನ್ ಪ್ರಾಂತ್ಯಕ್ಕೆ ನಿಯೋಜಿಸಲಾಯಿತು. ಅಲ್ಲಿ ಅವರು ಜಪಾನಿಯರ ವಿರುದ್ಧ ಹೋರಾಡಿದ್ದರು. 47ನೇ ಬೆಟಾಲಿಯನ್ ಭಾರತೀಯ ಪದಾತಿ ದಳದ ಭಾಗವಾಗಿತ್ತು. ಇದನ್ನು 14ನೇ ಭಾರತೀಯ ಪದಾತಿ ದಳಕ್ಕೆ ನಿಯೋಜಿಸಲಾಯಿತು. ಇದು 1942ರ ಕೊನೆಯಲ್ಲಿ ಮತ್ತು 1943ರ ಆರಂಭದಲ್ಲಿ ಮಾಯು ಶ್ರೇಣಿಯ ಸುತ್ತಲೂ ಕಾರ್ಯಾಚರಣೆಗಳನ್ನು ನಡೆಸಿತು. ಅಕ್ಯಾಬ್ ದ್ವೀಪವನ್ನು ಮರಳಿ ವಶಪಡಿಸಿಕೊಳ್ಳುವ ಕಾರ್ಯಾಚರಣೆಯ ಭಾಗವಾಗಿ ಮಾಯು ಪರ್ಯಾಯ ದ್ವೀಪವನ್ನು ಡಾನ್ ಬೈಕ್ ಕಡೆಗೆ ಮುನ್ನಡೆಸಿತು. ಡಿಸೆಂಬರ್ 1942ರಲ್ಲಿ ರಜಪೂತರು ಕೊಂಡನ್ ಎಂಬ ಹಳ್ಳಿಗಳ ಗುಂಪಿನ ಸುತ್ತಲೂ ಬಂಧಿಸಲ್ಪಟ್ಟಿದ್ದರೂ ಮುನ್ನಡೆ ನಿಧಾನವಾಗಿ ಡಾನ್ ಬೈಕ್ ಕಡೆಗೆ ಮುಂದುವರೆಯಿತು. ಅಲ್ಲಿಯೇ ಬ್ರಿಗೇಡ್ನ ದಾಳಿ ನಿಂತು ಹೋಯಿತು. ಮತ್ತು ನಂತರ ಫೆಬ್ರವರಿ 1943ರ ಆರಂಭದಲ್ಲಿ 55ನೇ ಭಾರತೀಯ ಪದಾತಿ ದಳವು ಅವರನ್ನು ನಿರಾಳಗೊಳಿಸಿತು. ಏಪ್ರಿಲ್ ಆರಂಭದಲ್ಲಿ ಜಪಾನಿಯರು ಪ್ರತಿದಾಳಿ ನಡೆಸಿದರು. 47ನೇ ಬ್ರಿಗೇಡ್ ಇಂಡಾನ್ ಸುತ್ತಲೂ ಸಂಪರ್ಕ ಕಡಿತಗೊಂಡಿತು ಮತ್ತು ಅಂತಿಮವಾಗಿ ಮಿತ್ರ ಪಕ್ಷಗಳ ರೇಖೆಗಳಿಗೆ ಹಿಂತಿರುಗಲು ಹೋರಾಡಲು ಸಣ್ಣ ಗುಂಪುಗಳಾಗಿ ವಿಭಜನೆಗೊಂಡವು. ಬದುಕುಳಿದ ಸದಸ್ಯರು ಭಾರತಕ್ಕೆ ಮರಳಿದರು. 1945ರಲ್ಲಿ ಸಿಂಗ್ ಅವರ ಬೆಟಾಲಿಯನ್ ಅನ್ನು 2ನೇ ಭಾರತೀಯ ಪದಾತಿ ದಳಕ್ಕೆ ನಿಯೋಜಿಸಲಾಯಿತು ಮತ್ತು ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳ ರಕ್ಷಣೆಯನ್ನು ವಹಿಸಿಕೊಟ್ಟಿತ್ತು. ಸಿಂಗ್ ಅವರನ್ನು ನಾಯಕ್ ಅವರಿಗೆ ಕಾರ್ಪೊರಲ್ ಹುದ್ದೆಗೆ ಬಡ್ತಿ ನೀಡಲಾಯಿತು. ವಿಭಜನೆಯ ನಂತರ 7ನೇ ರಜಪೂತ್ ರೆಜಿಮೆಂಟ್ ಅನ್ನು ಭಾರತೀಯ ಸೇನೆಗೆ ನಿಯೋಜಿಸಲಾಯಿತು. ಸಿಂಗ್ ಹೊಸದಾಗಿ ಬೆಳೆದ ಭಾರತೀಯ ರೆಜಿಮೆಂಟ್ನೊಂದಿಗೆ ಉಳಿದು ಅದರ 1ನೇ ಬೆಟಾಲಿಯನ್ನಲ್ಲಿ ಸೇವೆ ಸಲ್ಲಿಸುವುದನ್ನು ಮುಂದುವರೆಸಿದರು. ಫೆಬ್ರವರಿ 6, 1948ರ ಬೆಳಗ್ಗೆ ಸಮಯ 6:40ಕ್ಕೆ ಪಾಕಿಸ್ತಾನಿ ಪಡೆಗಳು ತೈನ್ಧಾರ್ ಪರ್ವತದ ಉದ್ದಕ್ಕೂ ಗಸ್ತು ತಿರುಗುತ್ತಿದ್ದ ಬೆಟಾಲಿಯನ್ನ ಪಿಕೆಟ್ಗಳ ಮೇಲೆ ಗುಂಡು ಹಾರಿಸಿದವು. ಎರಡೂ ಕಡೆಯ ನಡುವೆ ಗುಂಡಿನ ಚಕಮಕಿ ನಡೆಯಿತು. ಮುಂಜಾನೆಯ ಮಂಜಿನ ಕತ್ತಲೆಯು ದಾಳಿಕೋರ ಪಾಕಿಸ್ತಾನಿಗಳು ಪಿಕೆಟ್ಗಳಿಗೆ ನುಸುಳಲು ಸಹಾಯವಾಯಿತು. ತೈನ್ಧಾರ್ ಪರ್ವತದ ಪೋಸ್ಟ್ಗಳಲ್ಲಿದ್ದ ಹೆಚ್ಚಿನ ಸಂಖ್ಯೆಯ ಪಾಕಿಸ್ತಾನಿ ಸೈನಿಕರು ತಮ್ಮ ಕಡೆಗೆ ಚಲಿಸುತ್ತಿರುವುದನ್ನು ಯೋಧರು ಗಮನಿಸಿದರು. ತೈಂಧಾರ್ನಲ್ಲಿ 2ನೇ ಪಿಕೆಟ್ನ ಮುಂಭಾಗದ ಪೋಸ್ಟ್ ಅನ್ನು ನಿರ್ವಹಿಸುತ್ತಿದ್ದ 9 ಸಿಬ್ಬಂದಿಯ ಕಮಾಂಡರ್ ಸಿಂಗ್ ಆಗಿದ್ದರು. ಪಾಕಿಸ್ತಾನಿ ಪಡೆಗಳು ತಮ್ಮ ಸ್ಥಾನವನ್ನು ವಶಪಡಿಸಿಕೊಳ್ಳಲು ನಡೆಸಿದ 3 ಸತತ ಪ್ರಯತ್ನಗಳನ್ನು ಸಿಂಗ್ ಮತ್ತು ಅವರ ವಿಭಾಗವು ಹಿಮ್ಮೆಟ್ಟಿಸಲು ಸಾಧ್ಯವಾಯಿತು. ಮೂರನೇ ಅಲೆಯ ಅಂತ್ಯದ ವೇಳೆಗೆ ತೈನ್ಧಾರ್ನಲ್ಲಿದ್ದ 27 ಸೈನಿಕರ ಪೈಕಿ 24 ಸೈನಿಕರು ತೀವ್ರವಾಗಿ ಗಾಯಗೊಂಡರು.
ಪೋಸ್ಟ್ನಲ್ಲಿ ಸೆಕ್ಷನ್ ಕಮಾಂಡರ್ ಆಗಿದ್ದ ನಾಯಕ್ ಅನುಕರಣೀಯ ನಾಯಕತ್ವವನ್ನು ಪ್ರದರ್ಶಿಸಿದರು ಮತ್ತು ಅವರು ತಮ್ಮ ಗಾಯಗಳಿಗೆ ಬಲಿಯಾಗುವವರೆಗೂ ತಮ್ಮ ಸೈನಿಕರನ್ನು ಪ್ರೇರೇಪಿಸುತ್ತಿದ್ದರು. ನೌಶಾರಾ ಯುದ್ಧಕ್ಕೆ ಇದು ಬಹಳ ನಿರ್ಣಾಯಕ ಕ್ಷಣವೆಂದು ಸಾಬೀತಾಗಿತ್ತು. ಈ ಮಧ್ಯೆ ಬ್ರಿಗೇಡಿಯರ್ ಉಸ್ಮಾನ್ ತೈನ್ಧಾರನ್ನು ಬಲಪಡಿಸಲು 3ನೇ ಪ್ಯಾರಾ ಬೆಟಾಲಿಯನ್ ರಜಪೂತ್ ರೆಜಿಮೆಂಟ್ನ ಒಂದು ಕಂಪನಿಯನ್ನು ಕಳುಹಿಸಿದರು. ಸಿಂಗ್ ಪಾಕಿಸ್ತಾನಿ ಪಡೆಗಳನ್ನು ಗಣನೀಯ ಸಮಯದವರೆಗೆ ತೊಡಗಿಸಿಕೊಳ್ಳದಿದ್ದರೆ ಈ ಪೋಸ್ಟ್ಗಳನ್ನು ಮರುವಶಪಡಿಸಿಕೊಳ್ಳುವುದು ಅಸಾಧ್ಯವಾಗಿತ್ತು. ಶತ್ರುಗಳು ತಮ್ಮ ಮೂರನೇ ಮತ್ತು ಅಂತಿಮ ದಾಳಿಯನ್ನು ಕಡಿಮೆ ಮಾಡದ ಸಂಖ್ಯೆಯಲ್ಲಿ ಮತ್ತು ಈ ಪೋಸ್ಟ್ ಅನ್ನು ವಶಪಡಿಸಿಕೊಳ್ಳಲು ದೃಢ ನಿಶ್ಚಯದಿಂದ ನಡೆಸಿದರು. ಆಗ ಗಾಯಗೊಂಡಿದ್ದ ನಾಯಕ್ ಜಾದುನಾಥ್ ಸಿಂಗ್ ಮೂರನೇ ಬಾರಿಗೆ ಯುದ್ಧ ಮಾಡಲು ಅಕ್ಷರಶಃ ಒಂಟಿಯಾಗಿ ಸಿದ್ಧರಾದರು. ಬಹಳ ಧೈರ್ಯ ಮತ್ತು ದೃಢ ನಿಶ್ಚಯದಿಂದ ಅವರು ಸಂಗರ್ನಿಂದ ಹೊರಬಂದು ಸ್ಟೆನ್ಗನ್ನೊಂದಿಗೆ ಮುಂದೆ ಸಾಗುತ್ತಿರುವ ಶತ್ರುಗಳ ಮೇಲೆ ಅತ್ಯಂತ ರಣಭೀಕರವಾಗಿ, ಅದು ಒಂಟಿಯಾಗಿ ದಾಳಿ ಮಾಡಿದರು. ಇದರಿಂದ ಶತ್ರುಪಡೆ ದಿಕ್ಕಾಪಾಲಾಗಿ ಓಡಿಹೋಯಿತು. ಆದಾಗ್ಯೂ ನಾಯಕ ಜಾದುನಾಥ್ ಸಿಂಗ್ ತಮ್ಮ ಮೂರನೇ ಮತ್ತು ಕೊನೆಯ ದಾಳಿಯಲ್ಲಿ ತಲೆ ಮತ್ತು ಎದೆಗೆ ಎರಡು ಗುಂಡುಗಳು ತಗುಲಿ ತಮ್ಮ ಧೀರ ಮರಣವನ್ನು ಅನುಭವಿಸಿದರು. ಹೀಗೆ ಮುಂದೆ ಸಾಗುತ್ತಿರುವ ಶತ್ರುಗಳ ಮೇಲೆ ಒಂಟಿಯಾಗಿ ದಾಳಿ ಮಾಡಿದ ಈ ನಾನ್ ಕಮಿಷನ್ಡ್ ಆಫೀಸರ್ ಆಗಿದ್ದ ನಾಯಕ್ ಜಾದುನಾಥ್ ಸಿಂಗ್ ಅವರ ಶೌರ್ಯ ಮತ್ತು ಆತ್ಮತ್ಯಾಗವನ್ನು ಗೌರವಿಸಿ 1948ರ ಫೆಬ್ರವರಿ 6ರಂದು ಕೇಂದ್ರ ಸರ್ಕಾರ ಮರಣೋತ್ತರವಾಗಿ ರಾಷ್ಟ್ರದ ಅತ್ಯುನ್ನತ ಪರಮವೀರ ಚಕ್ರ ನೀಡಿ ಸತ್ಕರಿಸಿತು. ಶಿಪ್ಪಿಂಗ್ ಸಚಿವಾಲಯದ ಅಧೀನದಲ್ಲಿರುವ Shipping Corporation of India SCI Paramvir Chakra ಪಡೆದವರ ಗೌರವಾರ್ಥವಾಗಿ ತನ್ನ 15 ಕಚ್ಚಾ ತೈಲ ಟ್ಯಾಂಕರ್ಗಳನ್ನು ಹೆಸರಿಸಿದೆ. ಎಂಟಿ ನಾಯಕ ಜಾದುನಾಥ್ ಸಿಂಗ್ ಪಿವಿಸಿ ಎಂಬ ಕಚ್ಚಾ ತೈಲ ಟ್ಯಾಂಕರ್ ಅನ್ನು ಸೆಪ್ಟೆಂಬರ್ 21, 1984ರಂದು ಎಸ್ಸಿಐಗೆ ತಲುಪಿಸಲಾಯಿತು. 25 ವರ್ಷಗಳ ಸೇವೆಯ ನಂತರ ಈ ಟ್ಯಾಂಕರ್ ಅನ್ನು ಹಂತ ಹಂತವಾಗಿ ಸ್ಥಗಿತಗೊಳಿಸಲಾಯಿತು ಮತ್ತು ಸಿಂಗ್ ಜನಿಸಿದ ಹಳ್ಳಿಯ ಬಳಿ ಇರುವ ಶಹಜಾನ್ಪುರದಲ್ಲಿರುವ ಕ್ರೀಡಾಂಗಣವನ್ನು ಅವರ ಗೌರವಾರ್ಥಕವಾಗಿ ಪರಮವೀರ ಚಕ್ರ ಲ್ಯಾನ್ಸ್ ನಾಯಕ್ ಜಾದುನಾಥ್ ಸಿಂಗ್ ಕ್ರೀಡಾ ಕ್ರೀಡಾಂಗಣ ಎಂದು ಹೆಸರಿಸಲಾಯಿತು. ಜೊತೆಗೆ 2009ರಲ್ಲಿ ಜಮ್ಮುವಿನಲ್ಲಿರುವ ಯುದ್ಧ ಸ್ಮಾರಕವಾದ ಬಲಿದಾನ್ ಸ್ತಂಭವು 1947-48ರ ಯುದ್ಧದ ಹುತಾತ್ಮರಿಗಾಗಿ ಅರ್ಧ ಸುತ್ತಳತೆಯಲ್ಲಿ ನಿರ್ಮಿಸಲಾದ ಕಂಬಗಳ ಮೇಲೆ ನಾಯಕ್ ಅವರ ಹೆಸರನ್ನು ಕೆತ್ತುವ ಮೂಲಕ ಅವರಿಗೆ ಗೌರವ ಸೂಚಿಸಿದೆ.